ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ಹಿಂದೆ ಕೇಪ್ ಆಫ್ ಗುಡ್ ಹೋಪ್ ಎಂಬ ಹೆಸರು ಹೇಗೆ ಬಂತು ಮತ್ತು ಕೇಪ್ ಆಫ್ ಗುಡ್ ಹೋಪ್ ಅನ್ನು ದಾಟಿ ಯುರೋಪಿಯನ್ನರು ಭಾರತವನ್ನು ತಲುಪಲು ಏಕೆ ಆತುರೆಯುತ್ತಿದ್ದರು, ಯುರೋಪಿಯನ್ನರಿಗೆ ಆಗುತ್ತಿದ್ದ ವ್ಯಾಪಾರ ನಷ್ಟವನ್ನು ಅವರು ಅರಿತು ಭಾರತವನ್ನು ಹುಡುಕಲೇಬೇಕು ಎಂಬ ಜಿದ್ದಿಗೆ ಬಿದ್ದ ರೀತಿ, ಈ ಎಲ್ಲದರ ಮಾಹಿತಿಯನ್ನು ನಾವು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೆವು. ಇವತ್ತಿನ ಸಂಚಿಕೆಯಲ್ಲಿ, ಇಂದಿನ ಈ ವಿಡಿಯೋದಲ್ಲಿ ನಾವು ಕೇಪ್ ಆಫ್ ಗುಡ್ ಹೋಪ್ ಅನ್ನು ದಾಟಲು ಏಕೆ ಅಷ್ಟು ಕಷ್ಟ ಹಾಗೂ ಕೇಪ್ ಆಫ್ ಗುಡ್ ಹೋಪ್ ಅನ್ನು ಯಾರು ಮೊದಲ ಬಾರಿಗೆ ದಾಟಿದ್ದರು, ಆ ಕೇಪ್ ಆಫ್ ಗುಡ್ ಹೋಪ್ ಅನ್ನು ದಾಟಬೇಕಾದರೆ ಹುಟ್ಟಿದ ಭಯಾನಕ ದಂತಕಥೆಗಳು ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸುವ ಮೊದಲು ನೀವಿನ್ನೂ Story Hunter YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, 1488ರಲ್ಲಿ ಬರ್ತಲೋಮಿಯಾ ಡಯಾಸ್ ಮೊದಲ ಬಾರಿಗೆ ಹೊಸ ದಾರಿಯನ್ನು ಕಂಡುಹಿಡಿದರು. ಡಯಾಸ್ ಆಫ್ರಿಕಾದ ಕರಾವಳಿಯನ್ನು ದಾಟಿ ಕೇಪ್ಗೆ ತಲುಪಿ ಅಂಟಾರ್ಟಿಕಾದಿಂದ ಭಾರತೀಯ ಮಹಾಸಾಗರಕ್ಕೆ ಗಾಳಿಯ ಸಹಾಯದಿಂದ ತಿರುಗುವ ಮಾರ್ಗವನ್ನು ಕಂಡುಹಿಡಿದರು. ಇದು ಮಾನವನ ವ್ಯಾಪಾರ ವ್ಯವಹಾರಗಳ ಪ್ರಮುಖ ಇತಿಹಾಸ ಕ್ಷಣ. ವಾಸ್ಕೋಡ ಗಾಮ 1497ರಿಂದ 98ರಲ್ಲಿ ಭಾರತಕ್ಕೆ ಮೊದಲ ನೇರ ಸಮುದ್ರ ಮಾರ್ಗವನ್ನು ಕಂಡುಹಿಡಿದರು. ಅವರು ಕೇಪ್ ಆಫ್ ಗುಡ್ ಹೋಪ್ ಅನ್ನು ದಾಟಿ ಭಾರತದ ಕ್ಯಾಲಿಕಟ್ ಅನ್ನು ತಲುಪಿದರು. ಕ್ಯಾಲಿಕಟ್ ಕೇರಳದ ಮಲಬಾರ್ ಕರಾವಳಿಯಲ್ಲಿರುವ ಪ್ರಮುಖ ಐತಿಹಾಸಿಕ ಮತ್ತು ವಾಣಿಜ್ಯ ನಗರವಾಗಿದೆ. ಸ್ನೇಹಿತರೆ, ಕೇಪ್ ಆಫ್ ಗುಡ್ ಹೋಪ್ ಅನ್ನು ದಾಟಿ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದ ನಂತರ ಜಗತ್ತಿನ ಭೂಮಾರ್ಗಗಳ ಬದಲಿಗೆ ಸಮುದ್ರ ಮಾರ್ಗಗಳು ಹುಟ್ಟಿಕೊಂಡವು. ಯುರೋಪ್ ವಸಾಹತು ಯುಗ ಆರಂಭವಾಯಿತು. ಭಾರತದ ರಾಜಕೀಯ ಆರ್ಥಿಕ ರಚನೆ ಬದಲಾವಣೆಯಾಯಿತು. ಅಂದಿನ ಕಾಲಕ್ಕೆ ವಿಶ್ವದ ಜಿಯೋಪಾಲಿಟಿಕ್ಸ್ ತಿರುಗಮುರುಗಗೊಂಡಿತ್ತು. ಇದೇ ಕಾರಣಗಳಿಗೆ Cape of Good Hope Europe Asia ಸಂಪರ್ಕದ ಬಾಗಿಲು ಎಂದು ಪರಿಚಿತವಾಗಿದೆ. ಇನ್ನು ಸ್ನೇಹಿತರೆ, ಕೇಪ್ ಆಫ್ ಗುಡ್ ಹೋಪ್ ಶತಮಾನಗಳ ಕಾಲ ಭಯದ ಸಂಕೇತವಾಗಿತ್ತು. ಫ್ಲೈಯಿಂಗ್ ಡಚ್ಮ್ಯಾನ್ ಭಯಾನಕ ನೌಕೆಯ ದಂತಕತೆ. ಕೇಪ್ನ ಬಳಿ ಬಿರುಗಾಳಿ, ಮಂಜುಗಡ್ಡೆ ಮತ್ತು ಕಲ್ಲಿನ ರಾಶಿಗಳು ಇದ್ದುದರಿಂದ ಹಲವಾರು ಹಡಗುಗಳು ಮುಳುಗುವಂತಾಗುತ್ತಿತ್ತು. ಇದೇ ಕಾರಣಕ್ಕೆ ಫ್ಲೈಯಿಂಗ್ ಡಚ್ಮ್ಯಾನ್ ಎಂಬ ನಾವಿಕ ಪ್ರೇತ ಹಡಗಿನ ದಂತಕತೆ ಹುಟ್ಟಿತ್ತು. ಆ ಫ್ಲೈಯಿಂಗ್ ಡಚ್ಮ್ಯಾನ್ ಹಡಗು ಎಂದಿಗೂ ಕೇಪ್ ಅನ್ನು ದಾಟಲಾಗದೆ ಶಾಪಕ್ಕೆ ಗುರಿಯಾದ ಹಡಗು ಎಂದು ನಾವಿಕರು ಭಾವಿಸುತ್ತಿದ್ದರು. ಇನ್ನು ಕೇಪ್ ಡೆಮನ್, ಈ ಪ್ರದೇಶದಲ್ಲಿ ಗಾಳಿಯ ಬಿರುಸು ಮತ್ತು ಅಲೆಗಳ ಗಾತ್ರವು ಅತಿ ಅಪಾಯಕಾರಿಯಾದುದು. ಅಲೆಗಳ ಭೀಕರ ಧ್ವನಿಯನ್ನು ನಾವಿಕರು ಸಮುದ್ರದ ದೆವ್ವ ಎಂದು ವರ್ಣಿಸುತ್ತಿದ್ದರು. ಕೇಪ್ ಒಂದು ಜಂಕ್ಷನ್, ಗಾಳಿ ಚಕ್ರಗಳು ಅತ್ಯಂತ ಸ್ಪಷ್ಟವಾಗಿ ಬದಲಾಗುವ ಸ್ಥಳ. ಇನ್ನು ನಾವು ಬೆಗುವೆಲ್ಲ ಮತ್ತು ಅಗುಲಾಸ್ ಪ್ರದೇಶಗಳ ಪ್ರವಾಹವನ್ನು ನಾವು ನೋಡುವುದಾದರೆ, ಬೆಗುವೆಲ್ಲ ಪ್ರವಾಹವು ತಂಪು ನೀರಿನಿಂದ ಕೂಡಿದ್ದು ಅಗುಲಾಸ್ನ ಪ್ರವಾಹವು ಬಿಸಿ ನೀರಿನಿಂದ ಕೂಡಿದ್ದು, ಈ ಎರಡು ಪರಸ್ಪರ ಸೇರುವುದರಿಂದ ಸಮುದ್ರದ ಜೈವ ವೈವಿಧ್ಯ ಅತ್ಯಂತ ಹೆಚ್ಚಿದೆ. ಸಮುದ್ರ ಜೀವ ವೈವಿಧ್ಯವನ್ನು ನಾವು ನೋಡುವುದಾದರೆ ಪೆಂಗ್ವಿನ್, ಸೀಲ್ಗಳು, ಡಾಲ್ಫಿನ್ಗಳು, ತಿಮಿಂಗ್ಲಗಳು, ಹಲವು ಬಗೆಯ ಸಮುದ್ರ ಪಕ್ಷಿಗಳು ಇವೆಲ್ಲ ಕೇಪ್ ಪ್ರದೇಶದಲ್ಲಿ ಕಾಣಿಸಿಕೊಳ್ಳುತ್ತವೆ. ಕೇಪ್ ಪ್ರದೇಶದ ಕಲ್ಲುಗಳು 500 ಮಿಲಿಯನ್ ವರ್ಷಗಳಷ್ಟು ಹಳೆಯದು. ಇದು ಪ್ಯಾಲಿಯೋಜೋಯಿಕ್ ಯುಗದ ಭೂ ಬದಲಾವಣೆಯ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಇನ್ನು 1652ರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿಯು ಸಮುದ್ರ ಯಾನಗಳ ವಿಶ್ರಾಂತಿ ಪಾಯಿಂಟ್ ಆಗಿ ಕೇಪ್ ಟೌನ್ ಸ್ಥಾಪನೆಯನ್ನು ಮಾಡಿತ್ತು. ಭಾರತ ಯುರೋಪ್ನ ಮಧ್ಯೆ ಕ್ಯಾಂಪ್, ಹಡಗುಗಳಿಗೆ ನೀರು, ಇನ್ನು ತರಕಾರಿಗಳು, ಪಾನೀಯಗಳು, ಸರಕುಗಳು ಸರಬರಾಜು ಕೇಂದ್ರಗಳು. ಬ್ರಿಟಿಷ್ ಡಚ್ ರಾಜಕೀಯ ಘರ್ಷಣೆ. ಈ ಕೇಪ್ ಟೌನ್ ಅನ್ನು ಯಾರು ಹಿಡಿದರೂ ಅವರು ಇಂಡಿಯನ್ ಓಷನ್ನ ಸ್ಟ್ರಾಟಜಿಕ್ ಮಾರ್ಗವನ್ನು ಹಿಡಿದಂತಾಗುತ್ತಿತ್ತು. 1806ರ ನಂತರ ಪೂರ್ಣ ಬ್ರಿಟಿಷರ ಹಸ್ತಗತವಾಗಿತ್ತು. ನೆಪೋಲಿಯನ್ ಯುಗದಲ್ಲಿ ಡಚ್ ಬಲ ಕುಗ್ಗಿದ್ದ ಕಾರಣ ಬ್ರಿಟಿಷರು ಕೇಪ್ ಅನ್ನು ಹಿಡಿದಿದ್ದರು. ಇದರಿಂದ ಇಂಗ್ಲೆಂಡ್ ಭಾರತದ ವ್ಯಾಪಾರ ಸುರಕ್ಷಿತವಾಗಿ ಬ್ರಿಟಿಷರ ಕೈಯಲ್ಲಿತ್ತು. ವಾಸ್ಕೋಡ ಗಾಮನ ಮೂಲಕ ಭಾರತಕ್ಕೆ ಯುರೋಪ್ನ ಪ್ರವೇಶವಾಗಿತ್ತು. ಕೊಲ್ಲಂ, ಕೇರಳದಿಂದ ವ್ಯಾಪಾರ ಕೇಂದ್ರಗಳು ಆರಂಭವಾಗಿದ್ದವು. ನಂತರ ಪೋರ್ಚುಗೀಸ್, ಡಚ್, ಬ್ರಿಟಿಷರ ವಸಾಹತುಗಳು ಪ್ರಾರಂಭವಾದವು. ಭಾರತದಲ್ಲಿ 300 ವರ್ಷಗಳ ಯುರೋಪಿಯನ್ ಹಸ್ತಕ್ಷೇಪಕ್ಕೆ ಬುನಾದಿಯಾಗಿತ್ತು. ಹೀಗಾಗಿ ಭಾರತೀಯ ಇತಿಹಾಸದ ಹಲವಾರು ಘಟನೆಗಳು ಕೇಪ್ ಆಫ್ ಗುಡ್ ಹೋಪ್ನೊಂದಿಗೆ ಜೋಡಿಕೆ ಹೊಂದಿದೆ. ಇನ್ನು 19ನೇ ಶತಮಾನದಲ್ಲಿ ಸುಯೇಜ್ ಕಾಲುವೆ 1869ರಲ್ಲಿ ಉದ್ಘಾಟನೆಯಾಗಿತ್ತು. ಈ ಸುಯೇಜ್ ಕಾಲುವೆಯ ಕಾರಣಕ್ಕೆ ಕೇಪ್ ತನ್ನ ಮಾರ್ಗದ ಮಹತ್ವವನ್ನು ಕಡಿಮೆ ಮಾಡಿಕೊಂಡಿತ್ತು. ಏಕೆಂದರೆ ಯುರೋಪ್, ಭಾರತ, ಚೀನಾ ಮಾರ್ಗ ಬಹಳ ಚಿಕ್ಕದಾಗಿತ್ತು. ಆದರೂ ಕೇಪ್ ಇನ್ನು ನೌಕಾ ಸಾರಿಗೆಗೆ ಬ್ಯಾಕಪ್ ಮಾರ್ಗವಾಗಿಯೇ ಇದೆ. ಸೈನಿಕ ಕಾರ್ಯಾಚರಣೆಗಳ ಸ್ಟ್ರಾಟಜಿಕ್ ಪಾಯಿಂಟ್ ಆಗಿದೆ. ಇಂದಿನ ಯುದ್ಧ ಕಣದಲ್ಲೂ ಕೇಪ್ನ ಮಹತ್ವ ಹೆಚ್ಚಾಗಿಯೇ ಕಾಣುತ್ತದೆ. ಸ್ನೇಹಿತರೆ, Cape of Good Hope Table ಮೌಂಟನ್ನ national ಪಾರ್ಕ್ನ ಭಾಗ. ಇದು ಯುನೆಸ್ಕೋ ವಿಶ್ವ ಪ್ರಕೃತಿ ಪರಂಪರೆಯ ಪ್ರದೇಶ. ಇಲ್ಲಿ ಜಗತ್ತಲ್ಲೇ ಅಪರೂಪವಾದ ಫೈನ್ ಬೋಸ್ ಜೈವ ವೈವಿಧ್ಯ ಇದೆ. 900ಕ್ಕೂ ಹೆಚ್ಚು ಸಸ್ಯ ಜಾತಿಗಳು, ಆಫ್ರಿಕನ್ ಪೆಂಗ್ವಿನ್ ಕಾಲೋನಿ, ಬಬೂನ್ ಗ್ರೂಪ್ಗಳು, ನೂರಾರು ಪಕ್ಷಿ ಜಾತಿಗಳು. ಪರಿಸರ ಸಂರಕ್ಷಣೆಯಲ್ಲಿ ಇದು ಅತ್ಯಂತ ಪ್ರಮುಖವಾಗಿದೆ. ಇಲ್ಲಿ ಪ್ರವಾಸಿಗರು ಹೆಚ್ಚಾಗಿ ಸಮುದ್ರ ಪರ್ವತಗಳ ಸಂಯೋಜನೆಯ ಅದ್ಭುತ ದೃಶ್ಯವನ್ನು ಸವಿಯಲು, ಅತಿ ದೊಡ್ಡ ಅಲೆಗಳು, ಕಲ್ಲಿನ ಕರಾವಳಿ, ಅಟ್ಲಾಂಟಿಕ್ನ ತಂಪು ಗಾಳಿ, ಹೈಕಿಂಗ್ ಟ್ರಯಲ್ಗಳು, ಕೇಪ್ ಪಾಯಿಂಟ್ ಲೈಟ್ ಹೌಸ್, ವನ್ಯಜೀವಿ, ಪೆಂಗ್ವಿನ್ ಬೀಚ್, ಐತಿಹಾಸಿಕ ಸ್ಥಳಗಳು. ಕೇಪ್ ಟೌನ್ ಇಂದ ಕೇವಲ 50ರಿಂದ 60 ಕಿಲೋಮೀಟರ್ ಮಾತ್ರ ಇದೆ. ಇದರಿಂದ ಪ್ರವಾಸಿಗರು ಹೆಚ್ಚಾಗಿ ಈ ಪ್ರದೇಶಗಳನ್ನೆಲ್ಲ ವೀಕ್ಷಿಸಲು, ಜೀವ ವೈವಿಧ್ಯವನ್ನು ನೋಡಲು, ಪ್ರಕೃತಿ ಸೌಂದರ್ಯವನ್ನು ಸವಿಯಲು ಹೆಚ್ಚಾಗಿ ಬರುತ್ತಾರೆ.
ಸ್ನೇಹಿತರೆ, ಇಂದಿಗೂ ಕೇಪ್ ಆಫ್ ಗುಡ್ ಹೋಪ್ನಿಂದ ವಿಶ್ವದ ವ್ಯಾಪಾರ ನೌಕೆಗಳಲ್ಲಿ 5ರಿಂದ 10% ಓಡಾಡುತ್ತವೆ. ಸೈನಿಕ ನೌಕೆಗಳ ಹೆಚ್ಚಳ ಭಾಗವಾಗಿದೆ. ಪಶ್ಚಿಮ, ದಕ್ಷಿಣ ಏಷ್ಯಾ, ಆಫ್ರಿಕಾ ವ್ಯಾಪಾರ, ಚೈನಾ ಆಫ್ರಿಕಾ ಸಮುದ್ರ ಮಾರ್ಗ ಎಲ್ಲವೂ ಇಲ್ಲೇ ದಾಟುತ್ತವೆ. ಇನ್ನು ಸುಯೇಜ್ ಕಾಲುವೆಯಲ್ಲಿ ಯುದ್ಧ, ದಾಳಿ, ಟ್ರಾಫಿಕ್ ಸಮಸ್ಯೆಗಳು ಅಥವಾ ಏನಾದರೂ ತೊಂದರೆ ಉಂಟಾದ ಸಂದರ್ಭಗಳಲ್ಲಿ Cape of Good Hope backup ವ್ಯಾಪಾರದ ಮಾರ್ಗ ಆಗಿದೆ. ಸ್ನೇಹಿತರೆ, ಕೇಪ್ ಆಫ್ ಗುಡ್ ಹೋಪ್ ಇದು ಆಫ್ರಿಕಾದ ಅತಿ ದಕ್ಷಿಣ ತುದಿಯಲ್ಲ, ಆದರೆ ಅತ್ಯಂತ ಮುಖ್ಯ ಪ್ರದೇಶ. ಇಲ್ಲಿ ಜಗತ್ತಲ್ಲೇ ಅಪಾಯಕಾರಿ ಸಮುದ್ರದ ಅಲೆಗಳು ಇದೆ. ಫ್ಲೈಯಿಂಗ್ ಡಚ್ಮ್ಯಾನ್ ನಾವಿಕ ಭೂತ ಕಥೆಯ ಮೂಲವೂ ಇಲ್ಲೇ ಇದೆ. ಎರಡು ಸಮುದ್ರಗಳ ಪ್ರವಾಹಗಳು ಸೇರುವ ಪ್ರದೇಶ, ಹಡಗುಗಳಿಗೆ ಭಯದ ಬಿಂದು. 400 ವರ್ಷಗಳ ಕಾಲ ಯುರೋಪ್ ಭಾರತದ ಸಂಪರ್ಕದ ಮಹಾದ್ವಾರ. ಕೇಪ್ ಟೌನ್ ನಗರ, ಇದರ ಪರಿಣಾಮದಿಂದ ಉಂಟಾದ ಇತಿಹಾಸ, ಜೈವ ವೈವಿಧ್ಯಕ್ಕಾಗಿ ಯುನೆಸ್ಕೋ ಮಾನ್ಯತೆ, 65 ಮಿಲಿಯನ್ ವರ್ಷಗಳ ಹಳೆಯ geology. Cape of Good Hope ಇಂದಿಗೂ ಜಾಗತಿಕ ವ್ಯಾಪಾರದ ಬ್ಯಾಕಪ್ ಮಾರ್ಗವಾಗಿದೆ. ಸ್ನೇಹಿತರೆ, ಕೇಪ್ ಆಫ್ ಗುಡ್ ಹೋಪ್ ಒಂದು ಸ್ಥಳಕ್ಕಿಂತ ದೊಡ್ಡ ಕತೆ. ಇದು ಸಾಹಸ, ಭಯ, ಮಾನವ ಧೈರ್ಯ, ಜಗತ್ತಿನ ವ್ಯಾಪಾರ ಕ್ರಾಂತಿ, ಯುರೋಪ್ ವಸಾಹತು ಯುಗದ ಆರಂಭ, ಭಾರತ ಸಮುದ್ರ ರಾಷ್ಟ್ರದ ಹೊಸ ಅಧ್ಯಾಯ, ಜೈವಿಕ ಭೌಗೋಳಿಕ ಅದ್ಭುತ ಮತ್ತು ಮುಖ್ಯವಾಗಿ ಮಾನವ ಕುತೂಹಲ ಮತ್ತು ಅನ್ವೇಷಣೆಯ ಶಕ್ತಿಗೂ ನಿಲುಕದ ಪ್ರವಾಹದ ಸಂಕೇತ. ಕೇಪ್ ಆಫ್ ಗುಡ್ ಹೋಪ್ ಒಮ್ಮೆ ಭಯದ ತುದಿ, ನಂತರ ಭರವಸೆಯ ತುದಿ, ಇಂದು ಮನುಕುಲದ ಇತಿಹಾಸದ ತುದಿಯಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋದ ಜೊತೆಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.